ನಮಸ್ಕಾರ ಸ್ನೇಹಿತರೆ, ಇಂದು ನಾವು ತಿಳಿದುಕೊಳ್ಳಲಿರುವುದು ಆಧುನಿಕ ಯೋಗ ಜಗತ್ತಿನಲ್ಲಿ ಮಹತ್ವದ ಸ್ಥಾನ ಹೊಂದಿರುವ ಮಹಾನ್ ಯೋಗಗುರು, ಆಧ್ಯಾತ್ಮಿಕ ನಾಯಕ ಸ್ವಾಮಿ ನಿರಂಜನಾನಂದ ಸರಸ್ವತಿ ಅವರ ಜೀವನಯಾನ. ಭಾರತದ ಯೋಗ ಪರಂಪರೆಯನ್ನು ವಿಶ್ವದ ಮಟ್ಟಿಗೆ ಪ್ರಸಾರ ಮಾಡಿದ ಮಹನೀಯರಲ್ಲಿ ಇವರೂ ಒಬ್ಬರು. ಬಾಲ್ಯದಿಂದಲೇ ಆಧ್ಯಾತ್ಮಿಕತೆಯ ಮಾರ್ಗವನ್ನು ಆರಿಸಿಕೊಂಡು ಯೋಗವನ್ನು ಜೀವನ ಪದ್ಧತಿಯಾಗಿ ರೂಪಿಸಿದ ಇವರ ಸಾಧನೆಗಳು ಅಪಾರ. ಹಾಗಾದರೆ ಇವರ ಜೀವನದ ವಿವಿಧ ಹಂತಗಳನ್ನು ತಿಳಿದುಕೊಳ್ಳೋಣ. ಸ್ವಾಮಿ ನಿರಂಜನಾನಂದ ಸರಸ್ವತಿಯವರು 1960 ಫೆಬ್ರವರಿ 14ರಂದು ಭಾರತ ದೇಶದ ಛತ್ತೀಸ್ಗಢ ರಾಜ್ಯದ ರಾಜನಾಂದಗಾಂವ್ ಪ್ರದೇಶದಲ್ಲಿ ಜನಿಸಿದರು. ಬಾಲ್ಯದಲ್ಲಿಯೇ ಇವರಲ್ಲಿ ಆಧ್ಯಾತ್ಮಿಕ ಪ್ರವೃತ್ತಿ ಸ್ಪಷ್ಟವಾಗಿ ಕಾಣಿಸಿತು. ಮಾತ್ರ 4 ವರ್ಷ ವಯಸ್ಸಿನಲ್ಲಿ ಯೋಗಾಭ್ಯಾಸ ಮತ್ತು ಧ್ಯಾನದಲ್ಲಿ ಆಸಕ್ತಿ ತೋರಿದರು. ಅವರ ಗುರುಗಳಾದ ಸತ್ಯಾನಂದ ಸರಸ್ವತಿ ಅವರ ಆಶೀರ್ವಾದದಿಂದ ಬಾಲ್ಯದಲ್ಲಿಯೇ ಯೋಗ ಮಾರ್ಗವನ್ನು ಸ್ವೀಕರಿಸಿದರು. 10ನೇ ವಯಸ್ಸಿನಲ್ಲಿ ಇವರು ಸನ್ಯಾಸ ದೀಕ್ಷೆಯನ್ನು ಸ್ವೀಕರಿಸಿದರು. ಇದು ಸಾಮಾನ್ಯ ವಿಷಯವಲ್ಲ. ಅಷ್ಟು ಕಿರಿಯ ವಯಸ್ಸಿನಲ್ಲಿ ಲೋಕ ಜೀವನವನ್ನು ತ್ಯಜಿಸಿ ಆಧ್ಯಾತ್ಮಿಕ ಮಾರ್ಗ ಹಿಡಿದದ್ದು ವಿಶೇಷ. ಸ್ವಾಮಿ ನಿರಂಜನಾನಂದ ಅವರು ತಮ್ಮ ಗುರುಗಳ ಮಾರ್ಗದರ್ಶನದಲ್ಲಿ ಯೋಗ, ತಂತ್ರ, ವೇದಾಂತ, ಉಪನಿಷತ್ತುಗಳ ಅಧ್ಯಯನ ಮಾಡಿದರು. 11ನೇ ವಯಸ್ಸಿನಲ್ಲಿ ಯುರೋಪ್, ಆಸ್ಟ್ರೇಲಿಯಾ, ಅಮೆರಿಕ ಸೇರಿದಂತೆ ಅನೇಕ ದೇಶಗಳಿಗೆ ಪ್ರಯಾಣಿಸಿದರು. ಅವರು ವಿವಿಧ ದೇಶಗಳಲ್ಲಿ ಯೋಗ ಕಾರ್ಯಾಗಾರಗಳು, ಧ್ಯಾನ ಶಿಬಿರಗಳು, ಆಧ್ಯಾತ್ಮಿಕ ಉಪನ್ಯಾಸಗಳು ಇವುಗಳ ಮೂಲಕ ಭಾರತೀಯ ಯೋಗವನ್ನು ವಿಶ್ವದ ಮಟ್ಟಿಗೆ ಹರಡಿದರು. ಇವರ ಪ್ರಯತ್ನದಿಂದ ಯೋಗವು ಕೇವಲ ವ್ಯಾಯಾಮವಲ್ಲ, ಸಂಪೂರ್ಣ ಜೀವನ ಶೈಲಿ ಎಂಬ ಸಂದೇಶ ವಿಶ್ವಕ್ಕೆ ತಲುಪಿತು. ಸ್ವಾಮಿ ನಿರಂಜನಾನಂದ ಸರಸ್ವತಿ ಅವರು ಬಿಹಾರ್ ಸ್ಕೂಲ್ ಆಫ್ ಯೋಗ ಸಂಸ್ಥೆಯ ಅಧ್ಯಕ್ಷರಾಗಿ ನೇಮಕಗೊಂಡರು. ಈ ಸಂಸ್ಥೆಯನ್ನು ಅವರು ಗುರು ಸ್ವಾಮಿ ಸತ್ಯಾನಂದ ಸರಸ್ವತಿ 1963ರಲ್ಲಿ ಸ್ಥಾಪಿಸಿದ್ದರು. ನಿರಂಜನಾನಂದರು ಈ ಸಂಸ್ಥೆಯನ್ನು ಜಾಗತಿಕ ಮಟ್ಟದಲ್ಲಿ ಇನ್ನಷ್ಟು ಬಲಪಡಿಸಿದರು. ಅವರು ಆರಂಭಿಸಿದ ಪ್ರಮುಖ ಬೋಧನೆಗಳು ಯೋಗ ಸಂಶೋಧನೆ, ಗ್ರಾಮಾಭಿವೃದ್ಧಿ ಕಾರ್ಯಕ್ರಮಗಳು, ಶಾಲಾ ಮಕ್ಕಳಿಗೆ ಯೋಗ ಶಿಕ್ಷಣ, ಕೈದಿಗಳಿಗೆ ಯೋಗ ತರಬೇತಿ. ಸ್ವಾಮಿ ನಿರಂಜನಾನಂದ ಸರಸ್ವತಿ ಅವರು ಅನೇಕ ಆಧ್ಯಾತ್ಮಿಕ ಗ್ರಂಥಗಳನ್ನು ರಚಿಸಿದ್ದಾರೆ. ಅವರ ಬೋಧನೆಯ ಮುಖ್ಯ ಅಂಶಗಳು ಯೋಗ ಜೀವನ ಶೈಲಿ, ಆಂತರಿಕ ಶಾಂತಿ, ಮಾನಸಿಕ ಯೋಗ, ಆತ್ಮಜ್ಞಾನ. ಅವರು ಯೋಗವನ್ನು ಕೇವಲ ಆಸನಗಳ ಮಟ್ಟದಲ್ಲಿ ಸೀಮಿತಗೊಳಿಸದೆ ಸಂಪೂರ್ಣ ಮಾನವ ಅಭಿವೃದ್ಧಿ ಎಂಬ ದೃಷ್ಟಿಕೋನವನ್ನು ನೀಡಿದರು.
ಸ್ವಾಮಿ ನಿರಂಜನಾನಂದ ಸರಸ್ವತಿ ಅವರ ಸೇವೆಗಾಗಿ ಹಲವಾರು ಗೌರವಗಳು ದೊರೆತಿವೆ. ಅವರಿಗೆ ಭಾರತ ಸರ್ಕಾರದಿಂದ ಪದ್ಮಭೂಷಣ ಪ್ರಶಸ್ತಿ ಪ್ರದಾನಿಸಲಾಯಿತು. 2017ರಲ್ಲಿ ಅವರಿಗೆ ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡಲಾಯಿತು. ಈ ಗೌರವವು ಯೋಗ ಕ್ಷೇತ್ರದಲ್ಲಿ ಅವರ ಅಪಾರ ಕೊಡುಗೆಗೆ ನೀಡಲಾಯಿತು. ಅವರ ನೇತೃತ್ವದಲ್ಲಿ ಯೋಗ ಶಿಕ್ಷಣವನ್ನು ವಿಶ್ವವಿದ್ಯಾಲಯ ಮಟ್ಟಕ್ಕೆ ಏರಿಸಲಾಯಿತು. ಯೋಗವನ್ನು ವೈದ್ಯಕೀಯ ಕ್ಷೇತ್ರದೊಂದಿಗೆ ಸಂಯೋಜಿಸಲಾಯಿತು. ಸ್ವಾಮಿ ನಿರಂಜನಾನಂದ ಸರಸ್ವತಿಯವರ ಸಂದೇಶ: ಯೋಗವನ್ನು ಮಾಡಬೇಡಿ, ಯೋಗವಾಗಿ ಬದುಕಿ. ಅವರು ಹೇಳುವಂತೆ ಮನಸ್ಸು ಶಾಂತವಾದಾಗ ಜೀವನ ಸಮತೋಲನವಾಗುತ್ತದೆ. ಯೋಗವು ಧರ್ಮವಲ್ಲ, ಅದು ವಿಜ್ಞಾನ. ಪ್ರತಿಯೊಬ್ಬರಲ್ಲಿಯೂ ದಿವ್ಯ ಶಕ್ತಿ ಅಡಗಿದೆ. ಸ್ವಾಮಿ ನಿರಂಜನಾನಂದ ಸರಸ್ವತಿ ಅವರ ಜೀವನ ನಮಗೆ ಹೇಳುವುದು ಒಂದೇ ಒಂದು ಮಹತ್ವದ ಸತ್ಯ: ಯೋಗವೆಂದರೆ ಕೇವಲ ಆಸನವಲ್ಲ, ಅದು ಆತ್ಮ ಜಾಗೃತಿಯ ಮಾರ್ಗ. ಬಾಲ್ಯದಲ್ಲಿ ಆರಂಭವಾದ ಅವರ ಆಧ್ಯಾತ್ಮಿಕ ಪಯಣ ಇಂದು ವಿಶ್ವದ ಸಾವಿರಾರು ಮಂದಿಗೆ ಬೆಳಕಾಗಿದೆ. ಅವರ ಜೀವನವು ಶಿಸ್ತು, ಸೇವೆ ಮತ್ತು ಸಮರ್ಪಣೆಯ ಪ್ರತೀಕ. ನಾವು ಕೂಡ ಯೋಗವನ್ನು ಕೇವಲ ಅಭ್ಯಾಸಿಸದೆ ಯೋಗವಾಗಿ ಬದುಕೋಣ. ಇದೇ ಅವರ ಜೀವನದ ಸಂದೇಶ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.